ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಒಂದ್ ಕಡೆ ಜಮ್ಮು ಕಾಶ್ಮೀರದಲ್ಲಿ ಉಗ್ರರ ಅಟ್ಟಹಾಸ. ಜಮ್ಮು ಕಾಶ್ಮೀರ ಆರ್ಟಿಕಲ್ 370 ರದ್ದಾದ ಬಳಿಕ ಶಾಂತಿಯುತವಾಗಿದೆ ಜನರ ಜೀವನ. Modi ಎಲ್ಲ ಸರಿ ಮಾಡಿಬಿಟ್ಟೆ ಅಂತಿದ್ದಾರೆ, ಅದಕ್ಕೆ ಹಾಳು ಮಾಡೋಣ ಅನ್ನುವಂಥ ಚಾಲೆಂಜ್ನೊಂದಿಗೆ ಬಂದು ಹಿಂದೂಗಳನ್ನ ಹುಡುಕಿ ಹುಡುಕಿ ಗುಂಡೇಟಿಟ್ಟು ಸಾಯಿಸಿರೋದು. ನಮ್ಮ ಕನ್ನಡಿಗ shivamogga ದವರು ಕೂಡ ಒಬ್ರು ತೀರ್ಕೊಂಡಿರುವಂತಹ ಭೀಕರವಾದ ಘಟನೆ ನಡೆದಿರೋ ಬೆನ್ನಲ್ಲೇ ಕೇಂದ್ರ ಗೃಹ ಸಚಿವ Amithshah ಬಿಗ್ ಚಾಲೆಂಜ್ ಅನ್ನ ಮಾಡಿದ್ದಾರೆ. ಉಗ್ರರಿಗೆ ಬಹುದೊಡ್ಡ ಸಂದೇಶವನ್ನು ಕೊಟ್ಟಿರೋದು. ಪಕ್ಕದ Pakistan ಮತ್ತು ಬಾಂಗ್ಲಾದ ಉಪಟಳ ಮಿತಿ ಮೀರಿದೆ. ಒಂದ್ ಕಡೆ Pakistan ಕ್ಕೆ ಮುಟ್ಟಿ ನೋಡ್ಕೊಳ್ಳುವಂತಹ ಏಟು, ಮತ್ತೊಂದ್ ಕಡೆ ಬಾಂಗ್ಲಾಗೆ ಕೂಡ ಬಿಗ್ ಶಾಕ್. ಒಂದಲ್ಲ ಎರಡಲ್ಲ 5,000 ಕೋಟಿಯ ಬಿಗ್ ಶಾಕ್. ಈ ಎರಡೂ ಬೆಳವಣಿಗೆಗಳ ಬಗ್ಗೆ ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ. ಎಸ್ ವೀಕ್ಷಕರೇ, ಮೊದಲನೇದಾಗಿ ಉಗ್ರರ ದಾಳಿಯ ಭೀಕರತೆ ಪ್ರವಾಸಿಗರನ್ನ ನಲುಗು ಹೋಗುವಂತೆ ಮಾಡಿದೆ. ಐವರಿಗೆ ಗಂಭೀರ ಗಾಯ ಆಗಿದೆ. 7-8 ಜನ ಅಂತ ಕೂಡ ಹೇಳ್ತಿದ್ದಾರೆ. ಒಬ್ಬ ವ್ಯಕ್ತಿ ಸಾವಾಗಿದೆ. ಪಾಪ ಹೆಂಡತಿ ಓಡ್ ಹೋಗಿ ತನ್ನೂ ಕೊಂದ್ಬಿಡಿ, ನನ್ನ ಯಾಕೆ ಉಳಿಸಿದ್ರ ಅಂತ ಉಗ್ರರ ಜೊತೆಗೇನೆ ಮಾತಿಗಿಳ್ತಾಳೆ. ನನ್ ಜೀವ ಯಾಕೆ ಉಳಿಸಿದ್ರ ಅಂತ Modi ಗೆ ಹೇಳು, ಹೋಗು Modi ಗೆ ಹೇಳು, Modi ಗೆ ಹೇಳು ಅಂತ ಹೇಳಿ ಅಲ್ಲೇ ಅವರ ಗಂಡನನ್ನ ಕೊಂದು ಹಾಕಿರುವಂತ ಭೀಕರವಾದ ದೃಶ್ಯ. ಬೆಚ್ಚಿ ಬಿದ್ದಿದ್ದಾರೆ ಎಲ್ಲ. ಅಲ್ಲಿ ಬರೀ ಕುದುರೆ ಸವಾರಿಲೇ ಹೋಗ್ಬೇಕಾದ ಜಾಗ, ಮಗುವಿಗೆ ತಿಂಡಿ ತರೋಕ್ ಹೋದಾಗ ಈ ರೀತಿ ದಾಳಿ ಮಾಡಿ ಸಾಯಿಸಿರೋದು shivamogga ಮೂಲದವರು. ಕೇಂದ್ರ ಸರ್ಕಾರ ಒಂದೇ ಒಂದು ಮಾತು, Amithshah ಕೊಟ್ಟಿರೋ ಸಂದೇಶ, ಒಬ್ಬ ಒಬ್ಬ ವ್ಯಕ್ತಿ ಕೂಡ ಉಳಿಯಲ್ಲ, ಇಂಥ ಭೀಕರ ದಾಳಿಗೆ ಕಾರಣ ಆಗಿರೋ ಒಬ್ಬ ವ್ಯಕ್ತಿಯನ್ನು ಉಳಿಸಲ್ಲ, ಹುಷಾರನ್ನುವ ಎಚ್ಚರಿಕೆ ಕೊಟ್ಟಿದ್ದಾರೆ. ಲಷ್ಕರ್ ಸಂಘಟನೆ ಇದರ ಹೊಣೆ ಹೊತ್ತುಕೊಳ್ತಾ ಇದೆ. ಸದ್ಯ ಇನ್ನಷ್ಟು ಮಾಹಿತಿ ಸಿಗಬೇಕು, ಏನೇನಾಗುತ್ತೆ ಅಂತ. ಹುಡುಕಿ ಹುಡುಕಿ ಹಿಂದೂಗಳ ಇವರು ಅಂತ ನೋಡಿ ಪಹಲ್ಗಾಮ್ನಲ್ಲಿ ಹಿಂದೂಗಳನ್ನೇ ಹುಡುಕಿ ಹುಡುಕಿ ಸಾಯಿಸಲಾಗಿದೆ. ವಿಡಿಯೋ ಚಿತ್ರೀಕರಣ ಮಾಡಿ ಪಾಪ ಆ ಮಹಿಳೆಯರೆಲ್ಲ ಕಣ್ಣೀರಿಟ್ಟಿರೋ ದೃಶ್ಯ ನೋಡಿದ್ರೆ ಕಂಗಾಲಾಗಿ ಹೋಗ್ಬೇಕು, ಆ ರೀತಿ ಇದೆ. ಆದ್ರೆ ಈಗ Pakistan ಕ್ಕೆ ತಕ್ಕ ಶಾಸ್ತಿಯನ್ನ ಮಾಡಬೇಕಾಗಿದೆ. Pakistan ದಲ್ಲಿ ಬರೋಬ್ಬರಿ 30 ಭಾರತಕ್ಕೆ ಬೇಕಾಗಿರೋ ಮೋಸ್ಟ್ ವಾಂಟೆಡ್ ಉಗ್ರರ ತಲೆ ಉರುಳಿರೋದು, ಜಮ್ಮು ಕಾಶ್ಮೀರದಲ್ಲಿ ಶಾಂತಿ ನೆಲೆಸಿರೋದು, ಅಭಿವೃದ್ಧಿ ಆಗ್ತಿರೋದು, ಉದ್ಯೋಗ ಸೃಷ್ಟಿಯಾಗಿರೋದು, ಇದೆಲ್ಲವನ್ನ ನೋಡಿ ಹೊಟ್ಟೆಗೆ ಬೆಂಕಿ ಸುರ್ಕೊಂಡಿರುವಂತಹ Pakistan ಇಂತಹ ಕುಕೃತ್ಯವನ್ನ ತಾನು ಸಾಕಿ ಸಲಹಿರೋರ ಮೂಲಕ ಮಾಡಿಸ್ತಾ ಇದೆಯಾ? POK ವಶಪಡಿಸ್ಕೊಳ್ಳೋ ನಿಟ್ಟಿನಲ್ಲಿ ಭಾರತ ಬಿಗ್ ಸ್ಟೆಪ್ ಇಡ್ತಾ ಇದೆ ಅನ್ನೋ ಸುಳಿವು Pakistan ಕ್ಕೆ ಸಿಗ್ತಾ ಇದೆ. ಅಲ್ಲಿ ಆರ್ಮಿ ಬೇಸ್ ಕ್ರಿಯೇಟ್ ಮಾಡ್ತಿರೋದು. ಮೊನ್ನೆ ಅಷ್ಟೇ ಅಲ್ಲಿನ ಆರ್ಮಿ ಚೀಫ್ ಕಾಶ್ಮೀರನೇ ನಮ್ದು, POK ಬಿಡಿ ಕಾಶ್ಮೀರನೇ ನಮ್ದು ಅಂತ ಹೇಳಿಕೆ ಎಲ್ಲ ಕೊಟ್ಟಿದ್ನಲ್ಲ, ಇದು ನಮ್ಮ ಜೀವನಾಡಿ ಅಂತ.
ಅದ್ರ ಬೆನ್ನಲ್ಲೇ ನಡೆದಿರುವ ಘಟನೆ ಇದು. ಬಹಳ ಮಹತ್ವದ ಬೆಳವಣಿಗೆಗಳೆಲ್ಲ ಆಗ್ತಿವೆ. ಹಾಗಾಗಿ ನಾವಿನ್ನೇನೋ ಮಾಡ್ತೀವಿ ಅಂತ ಹೊರಟಿರುವ ಉಗ್ರ ಸಂಘಟನೆಗಳ ಕುಕೃತ್ಯ ಇದು ಅನ್ನೋದು ವೆರಿ ಕ್ಲಿಯರ್. ಲಷ್ಕರ್ ಸಂಘಟನೆ ಈಗ ಹೊಣೆ ಹೊತ್ಕೊಂಡಿದೆ. ಇಂತಹ ಎಲ್ಲ ಪ್ರಮುಖ ಉಗ್ರ ಸಂಘಟನೆಗಳ ತಲೆಗಳೇ Pakistan ದಲ್ಲಿ ಉರುಳಿರೋದು. ಭಾರತನೇ ಮಾಡಿದ್ದು ಅಂತ Pakistan ಹೇಳ್ಕೊಂಡು ಬರ್ತಿದೆ, ಬಟ್ ಸಾಕ್ಷಿ ಕೊಡೋಕಾಗ್ತಿಲ್ಲ. ರಾ ಕೈವಾಡ ಅಂತ ಬಾಯ್ ಬಡ್ಕೊಳ್ತಿದ್ದಾರೆ ಅಷ್ಟೇ. ಆದ್ರೆ ಇದ್ರ ಬೆನ್ನಲ್ಲೇ ನಮ್ಮವರ ಪ್ರಾಣ ತಗೊಂಡಿದ್ದಾರಲ್ಲ, ಒಂದೇ ಒಂದು ತಲೆನೂ ಉಳಿಯಲ್ಲ ಅಂತ ಗುಡುಗಿರೋದು Amithshah. Pakistan ಕ್ಕೆ ಈಗ ತಿಂದಿರೋ ಪೆಟ್ಟು ಸಾಲದು ಅಂತ ಮತ್ತಷ್ಟು ಕೆಣಕ್ತಾ ಇದೆ ಅಂತ ಅನಿಸುತ್ತೆ ಈ ಘಟನೆಗಳನ್ನ ನೋಡಿದ್ರೆ. ಮತ್ತೊಂದ್ ಕಡೆ ಬಾಂಗ್ಲಾಗೆ 5,000 ಕೋಟಿ ಶಾಕ್ ಕೊಟ್ಟ ಭಾರತ, ಬಾಂಗ್ಲಾದೇಶಕ್ಕೆ ಮಾಸ್ಟರ್ ಸ್ಟ್ರೋಕ್ ಕೊಟ್ಟ Modi. ಅಲ್ಲಿ ಹಿಂದೂಗಳ ಮಾರಣ ಹೋಮವೇ ನಡೀತಾ ಇದೆ. ಮಾತಲ್ಲಿ ಹೇಳಿದ್ರೆ ಅರ್ಥ ಮಾಡ್ಕೊಳ್ತಿಲ್ಲ. ಬಾಂಗ್ಲಾಗೆ ಈಗಾಗಲೇ ಬೇಕಾದಷ್ಟು ಬಿಸಿ ಮುಟ್ಟಿಸಿದ್ದಾಗಿದೆ. ಭಾರತ ರಾಜತಾಂತ್ರಿಕವಾಗಿ ಮತ್ತು ಯಾವ ರೀತಿ ವಿವಿಧ ಕಡೆಗಳಿಂದ ಪ್ರೆಷರ್ ಬಿಲ್ಡ್ ಮಾಡಬಹುದು ಆ ರೀತಿಯಲ್ಲೆಲ್ಲ ದಾರಿಗಳನ್ನು ಅನುಸರಿಸ್ತಿರೋದು. ಆದ್ರೆ ಎಚ್ಚರಿಕೆಗೆ ಬಗ್ತಾ ಇಲ್ಲ ಬಾಂಗ್ಲಾ. ಏನ್ ಮಾಡಿದ್ರು ನಾವು ನಾಶ ಆಗಿ ಹೋದ್ರು, Pakistan ಕ್ಕಿಂತ ಕಡೆಯಾಗಿ ಹೋದ್ರೂ ಕೂಡ ನಮ್ಗಿದೇ ಬೇಕು. ಭಯೋತ್ಪಾದಕತೆ, ಅಲ್ಲಿರುವಂಥ ಹಿಂದೂಗಳನ್ನ ಮುಗಿಸೋದು, ಪ್ರೊಟೆಸ್ಟು, ಅಭಿವೃದ್ಧಿ ಶೂನ್ಯ ಆದ್ರೂ ಪರವಾಗಿಲ್ಲ, GDP ಎಷ್ಟಿತ್ತು ಅದರ ಅರ್ಧಕ್ಕೆ ಇಳಿದಿದೆ ಆದ್ರೂ ಪರವಾಗಿಲ್ಲ ಅನ್ನೋ ರೀತಿಯಲ್ಲಿ ವಿನಾಶದ ಮಾರ್ಗವನ್ನು ಹಿಡಿದಂತೆ ಕಾಣಿಸ್ತಾ ಇದೆ. ಈ ಹೊತ್ತಲ್ಲಿ Modi ಭರ್ಜರಿ ಸ್ಟ್ರೋಕ್ ಒಂದನ್ನು ಕೊಡ್ತಾ ಇದ್ದಾರೆ ಬಾಂಗ್ಲಾಗೆ. 23 ಜನ ಹಿಂದೂಗಳ ಮಾರಣ ಹೋಮ ಆಗಿರೋದ್ರ ಬಗ್ಗೆ ಆಕ್ರೋಶ ಸಿಡಿದಿರೋ ಹೊತ್ತಲ್ಲೇ ಈ ಬಗ್ಗೆ ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಿರಿಸಿ. ಎಸ್ ವೀಕ್ಷಕರೇ, ಬಾಂಗ್ಲಾದಲ್ಲಿ ನಿರಂತರವಾಗಿ ದುಷ್ಕೃತ್ಯಗಳು ನಡೀತಾ ಇದ್ದಾವೆ. ಅಲ್ಲಿನ ಅಲ್ಪಸಂಖ್ಯಾತರು ಅಂದ್ರೆ ಹಿಂದೂಗಳು, ವಿವಿಧ ಕಮ್ಯುನಿಟಿಗಳ ವಿರುದ್ಧ ಭಾರತ ಬಹಳಷ್ಟು ಬಾರಿ ಎಚ್ಚರಿಕೆ ಕೊಟ್ಟಿದೆ. ಈಗಂತೂ ಇಲ್ಲಿ ಭಾರತದಲ್ಲಿ ಕಾಂಗ್ರೆಸ್ಸು, ವಿವಿಧ ಪ್ರತಿಪಕ್ಷಗಳೆಲ್ಲ ಬಿಜೆಪಿ Modi ವಿರುದ್ಧ ಸಿಡಿದೆದ್ದಿರೋದು. ಬಾಂಗ್ಲಾದಲ್ಲಿ ಆಗ್ತಿರುವಂತಹ ಹಿಂದೂಗಳ ಮಾರಣ ಹೋಮ ತಡೆಯೋ ತಾಕತ್ ನಿಮ್ಗಿಲ್ವಾ ಅಂತ ಧ್ವನಿ ಎತ್ತಿದ್ದಾರೆ. ಫಸ್ಟ್ ಟೈಮ್ ಈಗ ಪಶ್ಚಿಮ ಬಂಗಾಳದಲ್ಲಿ ಹಿಂದೂಗಳ ಮಾರಣ ಹೋಮ ಕಾಣದಂತಹ ಪಕ್ಷಗಳು, ಅದರ ಬಗ್ಗೆ ಒಂದೇ ಒಂದು ಮಾತನ್ನು ಆಡದ ಪಕ್ಷಗಳು ಪಶ್ಚಿಮ ಬಂಗಾಳ ವಿಚಾರದಲ್ಲಿ ತಮಗೆ ಸಂಬಂಧನೇ ಇಲ್ಲ ಅನ್ನೋ ರೀತಿ ಮೈ ಮರೆತಿರುವಂತಹ ಕೆಲವು ನಾಯಕರೆಲ್ಲ ಈಗ ಇಲ್ಲಿ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ದಾಳಿ ನಿಜಕ್ಕೂ ಸಹಿಸೋದಿಕ್ಕೆ ಸಾಧ್ಯ ಇಲ್ಲ. Modi ಏನ್ ಮಾಡ್ತಿದ್ದಾರೆ, ಬಾಂಗ್ಲಾ ಏನ್ ಮಾಡಿದ್ರು ಸಹಿಸ್ಕೊಂಡು ಸುಮ್ಮನೆ ಇರೋದಷ್ಟೇನಾ ಭಾರತದ ಕಥೆ ಅನ್ನೋ ರೀತಿಯಲ್ಲಿ ಆಕ್ರೋಶ ಭರಿತರಾಗಿ ಮಾತೆಲ್ಲ ಆಡ್ತಾ ಇದ್ರು. ಈಗ ಸದ್ಯ ಎಲ್ಲ ಬೆಳವಣಿಗೆಗಳ ಬೆನ್ನಲ್ಲೇ ಭಾರತ ಒಂದು ಮಾಸ್ಟರ್ ಸ್ಟ್ರೋಕ್ ಅನ್ನ ಕೊಡ್ತಾ ಇದೆ ನೋಡಿ. ಮೊನ್ನೆಯಷ್ಟೇ ಭಬೇಶ್ ಚಂದ್ರ ರಾಯ್ ಹಿಂದೂ ನಾಯಕನ ಹತ್ಯೆ ಆಯ್ತು ಅಲ್ಲಿ ಬಾಂಗ್ಲಾದಲ್ಲಿ. ಇದೆಲ್ಲದರಿಂದ ಸಿಡಿದೆದ್ದಿರುವಂತಹ ಸರ್ಕಾರ ಈಗ ಭಾರತ ಸರ್ಕಾರ 5,000 ಕೋಟಿ ರೈಲ್ವೆ ಪ್ರಾಜೆಕ್ಟ್ಗೆ ಬಿಗ್ ಶಾಕ್ ಕೊಡ್ತಾ ಇದೆ. ಹಸೀನಾ ಅವಧಿಯಲ್ಲಿ ಅಲ್ಲಿ ರೈಲ್ವೆಗೆ ಬಲ ತುಂಬೋದಿಕ್ಕೆ ಅಂತ ಭಾರತದ ಸಹಕಾರವನ್ನು ಕೇಳಿದ್ರು ಅವರು. ಹಾಗಾಗಿ ಬಾಂಗ್ಲಾ ಜೊತೆಗಿನ ಅತ್ಯುತ್ತಮ ಸಂಬಂಧ, ಹಸೀನಾ ಜೊತೆಗಿನ ಒಳ್ಳೆಯ ವಿಶ್ವಾಸದಿಂದಾಗಿ Modi ಗ್ರ್ಯಾಂಟ್ ಮಾಡಿದ್ದಂತಹ ಪ್ರಾಜೆಕ್ಟು, ಅದರಿಂದಾಗಿ ಭಾರತಕ್ಕೂ ಲಾಭ ಆಗ್ತಿತ್ತು ಈಶಾನ್ಯ ಭಾಗದ ರಾಜ್ಯಗಳಿಗೆ.
ಪಶ್ಚಿಮ ಬಂಗಾಳದ ಮೂಲಕ ಕನೆಕ್ಟ್ ಮಾಡೋದು, ಅಂದ್ರೆ ಸುತ್ತಿ ಬಳಸಿ ಭಾರತದ ರೂಟಲ್ಲೇ ಹೋದ್ರೆ ಸುತ್ತಿ ಬಳಸಿ ಹೋಗಬೇಕಾಗಿದ್ದ ರಸ್ತೆ, ಅಂದ್ರೆ ಆ ರೈಲ್ವೆ ರೂಟನ್ನ ಬಾಂಗ್ಲಾದೇಶದ ಮೂಲಕ ಶಾರ್ಟ್ ಕಟ್ ಆಗಿ ಕನೆಕ್ಟ್ ಮಾಡುವಂಥ, ಈಶಾನ್ಯ ರಾಜ್ಯಗಳನ್ನು ಸೇರಿಸುವಂಥ ಚಿಕನ್ ನೆಕ್ ರೂಟನ್ನ ಅದಕ್ಕೆ ಬದಲಾಗಿ ಪರ್ಯಾಯ ಮಾರ್ಗವನ್ನು ಕಂಡುಕೊಳ್ಳೋದಕ್ಕೆ ಮುಂದಾಗಿದ್ದು. ಆದರೆ ಈಗ ಈ ರೀತಿಯ ದುರ್ವರ್ತನೆ ಕಾರಣದಿಂದಾಗಿ ಭಾರತ ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದೆ. ಒಂದಲ್ಲ ಎರಡಲ್ಲ 5,000 ಕೋಟಿ ರೈಲ್ವೆ ಪ್ರಾಜೆಕ್ಟ್ ಅನ್ನ ಸಸ್ಪೆಂಡ್ ಮಾಡ್ತಾ ಇದೆ. ಭಾರತಕ್ಕೊಂದು ಸಣ್ಣ ಪ್ರಮಾಣದಲ್ಲಿ ಈ ಕ್ಷಣಕ್ಕೆ ನಷ್ಟ ಆಗಬಹುದು ಅನ್ಸಿದ್ರು ಕೂಡ ಬಾಂಗ್ಲಾಗೆ ದೊಡ್ಡ ಹೊಡೆತ ಬೀಳುತ್ತೆ. ಆದ್ರೆ ಭಾರತ ನಷ್ಟ ಆಗೋದಕ್ಕೆ ಬಿಡ್ತಾ ಇಲ್ಲ, ಯಾಕಂದ್ರೆ ನೇಪಾಳ ಮತ್ತು ಭೂತಾನ್ ಮೊರೆ ಹೋಗ್ತಾ ಇದೆ. ಈಗ ಅಲ್ಲಿನ ಪ್ರದೇಶವನ್ನ ಬಳಸಿಕೊಂಡು ಈ ಪ್ರಾಜೆಕ್ಟ್ ಉದ್ದೇಶ ಏನಿತ್ತು, ಈಶಾನ್ಯ ಭಾಗದಲ್ಲಿ ಸಂಚಾರ ಸುಗಮ ಮಾಡೋದು, ಕನೆಕ್ಟ್ ಮಾಡೋದು, ಆ ರಾಜ್ಯಗಳನ್ನ ಪಶ್ಚಿಮ ಬಂಗಾಳ ಮತ್ತು ಮೇನ್ ಲ್ಯಾಂಡ್ ಜೊತೆಗೆ ಈಶಾನ್ಯ ಭಾಗವನ್ನ ಕನೆಕ್ಟ್ ಮಾಡುವಂತಹ ರೂಟ್, ಅದನ್ನ ಭೂತಾನ್ ಮತ್ತು ನೇಪಾಳವನ್ನ ಬಳಸಿಕೊಂಡು ಮಾಡೋದಕ್ಕೆ ಮುಂದಾಗ್ತಿರೋದು. ಈಗ ಹಲವು ಕಾರಿಡಾರ್ಗಳು ಸಸ್ಪೆಂಡ್ ಆಗ್ತಾ ಇವೆ. ಹಾಗಾಗಿ ಬಾಂಗ್ಲಾದೇಶಕ್ಕಿದು ಆಘಾತವೇ ಸರಿ. Akhaura Agartala cross border railway link, Khulna Mongla port rail line, ಹಾಗೆ ಢಾಕಾ ಟೋಂಗಿ ಜೋಯ್ದೇಪುರ್ ರೈಲ್ ಎಕ್ಸ್ಪ್ಯಾನ್ಷನ್ನು, ಇದೆಲ್ಲವನ್ನ ಸಸ್ಪೆಂಡ್ ಮಾಡಿ Modi ಸರ್ಕಾರ ತೀರ್ಮಾನವನ್ನು ತಗೊಂಡಿರೋದು. ಸೊ ಬಾಂಗ್ಲಾದೇಶಕ್ಕೆ ರಾಜತಾಂತ್ರಿಕವಾಗಿ ಒಳ್ಳೆ ಮಾತಲ್ಲಿ, ಬುದ್ಧಿ ಮಾತಲ್ಲಿ ಯಾವುದ್ರಿಂದನೂ ಬಗ್ಗಿಸೋಕಾಗದ ರೀತಿ Pakistan ದ ಹಾದಿಯನ್ನ ಹಿಡಿದಿರೋದ್ರಿಂದ ಈಗ ದಂಡಂ ದಶಗುಣಂ ಅಷ್ಟೇ ಮಾರ್ಗ, ಸರಿಯಾದ ಪೆಟ್ಟನ್ನ ಕೊಡ್ತಾ ಇರೋದು. ಮತ್ತೊಂದ್ ಕಡೆ ಟ್ರಂಪ್ ಹೇಳಿದ ನೆನಪಿದೆ ನಮಗೆ, Modi ನೋಡ್ಕೊಳ್ತಾರೆ ಬಾಂಗ್ಲಾದೇಶವನ್ನ ಅನ್ನುವ ಮೂಲಕ ಬಾಂಗ್ಲಾದೇಶದ ವಿಚಾರದಲ್ಲಿ ಅಮೆರಿಕ ಭಾರತಕ್ಕೆ ದೊಡ್ಡ ಬಲವನ್ನ ತುಂಬತ್ತೆ, ಅಲ್ಲಿನ ಪರಿಸ್ಥಿತಿಯನ್ನ ಕಂಟ್ರೋಲ್ ತಗೊಳ್ಳೋಕೆ ಏನ್ ಬೇಕಾದ್ರೂ ಆಗಬಹುದು ಮುಂದಿನ ದಿನಗಳಲ್ಲಿ ಅನ್ನುವಂಥ ಎಚ್ಚರಿಕೆ ಕೊಟ್ಟಿದ್ದಾಗಿತ್ತು. ಅಷ್ಟಾದ್ಮೇಲೂ ಬಗ್ಲಿಲ್ಲ. ಬಗ್ದಿರೋ ಪರಿಣಾಮ ಅಲ್ಲಿ ಏನಾಗ್ತಾ ಇದೆ, GDP ಅರ್ಧ ಹಸೀನಾ ಇದ್ದಾಗ ಎಷ್ಟಿತ್ತೋ ಅದರ ಅರ್ಧಕ್ಕರ್ಧ ಕುಸಿತವನ್ನ ಕಂಡಿರೋದು. 5ರ ಮೇಲೆ ಇದ್ದಿದ್ದು ಈಗ 3ರ ಆಸುಪಾಸಿಗೆ ಬಂದು ಪಾತಾಳಕ್ಕೆ ಧುಮುಕ್ತಾ ಇದೆ, ಹಂಗೆ ಇಳಿಮುಖವಾಗಿ ಸಾಗ್ತಾ ಇದೆ. ಹೂಡಿಕೆಗಳು ಸಂಪೂರ್ಣವಾಗಿ ಅಲ್ಲಿ ನಿಲ್ಲಾಗ್ತಾ ಇದೆ. ಹೊರಗಡೆಯಿಂದ ಬರೋದಿರ್ಲಿ, ಇರೋರು ಕಾಲ್ ಕೇಳ್ತಿದ್ದಾರೆ. ಭಾರತ ಈಗ ಈ ರೀತಿ ಶಾಕ್ ಕೊಟ್ಟಿರೋದ್ರಿಂದ ಅದು ಮತ್ತಷ್ಟು ಪರಿಣಾಮ ಬೀರುತ್ತೆ. ಭಯೋತ್ಪಾದಕತೆ, ನಿರಂತರ ಘರ್ಷಣೆ, ಹೋರಾಟ, ಪ್ರತಿಭಟನೆಗಳಿಗೆ ಈಗ ಬಾಂಗ್ಲಾದೇಶ ಹೆಸರುವಾಸಿಯಾಗಿರೋದ್ರಿಂದ ಶಾಂತಿ ಇಲ್ಲದ ಜಾಗದಲ್ಲಿ ಯಾರೂ ಬರೋದಕ್ಕೆ ಇಷ್ಟಪಡ್ತಿಲ್ಲ. ಒಂದ್ ಕಡೆ IMF ಸಾಲ ಕೊಡಲ್ಲ ನಿಮಗೆ ಅಂತ ಹೇಳ್ತಾ ಇದೆ, ಯಾಕಂದ್ರೆ ಆರ್ಥಿಕ ಶಿಸ್ತು ಅನ್ನೋದೇ ನಿಮ್ಮ ದೇಶದಲ್ಲಿ ಕಾಣಿಸ್ತಾ ಇಲ್ಲ, ಇದು ಅಪಾಯಕಾರಿ ಬೆಳವಣಿಗೆ, ಹಾಗಾಗಿ ನಿಮಗೆ ಸಾಲ ಕೊಡಲ್ಲ ಅಂತ ಹೇಳ್ತಿದ್ದು. ಆರ್ಥಿಕ ಅಧಪತನದ ದಾರಿಯನ್ನ ಹಿಡಿತಾ ಇದೆ ಬಾಂಗ್ಲಾದೇಶ. ಈ ಹೊತ್ತಲ್ಲೇ ಸರಿಯಾದಂತಹ 5,000 ಕೋಟಿಯ ಪೆಟ್ಟನ್ನ ಕೊಟ್ಟಿರೋದು Modi ಸರ್ಕಾರ. ಒಂದ್ ಕಡೆ Pakistan ಕ್ಕೂ ಕೂಡ ಆಘಾತ ಮೇಲೆ ಆಘಾತ ಆಗ್ತಾ ಇದೆ. ಭಾರತ ಅವ್ರ ಜೊತೆಗೆ ಏನು ಮಾತುಕತೆಗೆ ರೆಡಿ ಇಲ್ಲ. ಈಗ ಮೊದಲು ತಾವು ಮಾತುಕತೆಗೆ ಬಂದಾಗೆಲ್ಲ ಕಾಶ್ಮೀರದ ವಿಚಾರ ಹಿಡ್ಕೊಂಡು ಅಥವಾ ಭಯೋತ್ಪಾದಕತೆ ಮತ್ತೊಂದು ಅಂತ ಆಟ ಆಡಿಸಬಹುದು ಅಂತ ಅನ್ಕೊಂಡಿದ್ರು. ಈಗ ನೆಗ್ಲೆಕ್ಟ್ ಮಾಡಿ ಬಿಸಾಕಿದೆ Pakistan ವನ್ನು ಭಾರತ. ನಿಮ್ಮನ್ನು ಕನ್ಸಿಡರೇ ಮಾಡಲ್ಲ ಅಂದ್ಮೇಲೆ ನಿಮಗೂ ನಮಗೂ ಏನು ವಿಚಾರ, ನಿಮ್ಗೆ ರಫ್ತು ಮಾಡಲ್ಲ, ವಾಣಿಜ್ಯ ವ್ಯಾಪಾರ ಚಟುವಟಿಕೆನೇ ಬಂದ್ ಮಾಡಿಬಿಡ್ತು ಭಾರತ. ಅಲ್ಲಿಗೆ Pakistan ದ ಬಾಯಿ ಬಂದಾಯ್ತು. ಹಿಂಬಾಗಿಲಿನಿಂದ ಏನೋ ಭಯೋತ್ಪಾದಕತೆ ಕೃತ್ಯಗಳನ್ನ ಶಾಂತಿ ಹದಗೆಡಿಸೋದಕ್ಕೆ ಕುಕೃತ್ಯಗಳನ್ನ ನಡೆಸಬಹುದೇ ಬಿಟ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಾಶ್ಮೀರ ವಿಚಾರವನ್ನು ಎತ್ಕೊಳ್ಳೋದು ಮತ್ತೆ ಇಲ್ಲಿ ಏನೋ ಭಾರತ ಮತ್ತೆ ನಮಗೆ ವ್ಯಾಪಾರ ವಾಣಿಜ್ಯ ಸಂಬಂಧ ನಮ್ಮನ್ನೇ ನಂಬ್ಕೊಂಡಿದೆಯೇನೋ ಅನ್ನೋ ಮಟ್ಟಿಗೆ ಮಾತಾಡ್ತಿದ್ದ Pakistan ಕ್ಕೆ ಎಲ್ಲ ಚಟುವಟಿಕೆ ನಿಲ್ಲಿಸೋ ಮೂಲಕ ಮಾಸ್ಟರ್ ಸ್ಟ್ರೋಕ್ ಕೊಡ್ತು. ಅದರ ಪರಿಣಾಮ ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು ತಿನ್ನೋದಕ್ಕಲ್ಲಿ ಯಾವ ರೀತಿ ಗತಿ ಇಲ್ಲದೆ ಪರದಾಡ್ಬೇಕಾಯ್ತು ಕಾಸ್ಟ್ಲಿ ಆಗಿ ಅನ್ನೋದನ್ನ ನೋಡಿದೀವಿ. ಒಂದು ಟೊಮ್ಯಾಟೊ ಬೆಲೆ ಏನಾಯ್ತು ಅನ್ನೋದನ್ನ ನೋಡಿದೀವಿ. Pakistan ಕಂಡು ಕೇಳರಿಯದಂತಹ ಹೊಡೆತವನ್ನು ತಿಂದ ಮೇಲೂ ಕೂಡ ಪಾಠ ಕಲ್ತ್ಕೋತಿಲ್ಲ. ಆದ್ರೆ ಎಲ್ಲೆಡೆಯಿಂದ ಒತ್ತಡ, ಅಮೆರಿಕ ಕೂಡ ಶಾಕ್ ಕೊಟ್ಟಿದೆ. ಈಗ ನ್ಯೂಕ್ಲಿಯರ್ ವೆಪನ್ ವಿಚಾರದಲ್ಲೂ Pakistan ಕ್ಕೆ ಶಾಕ್. ಏನಪ್ಪಾ ಅಂತ ಕೇಳಿದ್ರೆ, ಭಾರತ Pakistan ಎಲ್ಲಿ ತಾವು ಸ್ಟ್ರಾಂಗ್ ಇದ್ದೀವಿ ಅಂತ ಅನ್ಕೊಳ್ತಿತ್ತಲ್ಲ ನ್ಯೂಕ್ಲಿಯರ್ ಬಾಂಬ್ ವಿಚಾರದಲ್ಲಿ ಭಾರತಕ್ಕಿಂತ ನಮ್ಮ ಹತ್ರ ಹೆಚ್ಚು ಶಕ್ತಿ ಇದೆ ಅಂತ. ನೋಡಿ, ಈಗ ಬರ್ತಿರೋ ರಿಪೋರ್ಟ್ ಪ್ರಕಾರ ನ್ಯೂಕ್ಲಿಯರ್ ಸೈಂಟಿಸ್ಟ್ ಅಮೆರಿಕದ ರಿಪೋರ್ಟ್ ಹೇಳ್ತಿರೋದೇನಪ್ಪಾ ಅಂತ ಕೇಳಿದ್ರೆ, Pakistan ದ ನ್ಯೂಕ್ಲಿಯರ್ ಪವರ್ ಅನ್ನ ಭಾರತ ಓವರ್ಟೇಕ್ ಮಾಡಿದೆ. ಅವ್ರ ಹತ್ರ ಇರೋದು 170 ನ್ಯೂಕ್ಲಿಯರ್ ಬಾಂಬ್ಗಳು, ಭಾರತ ಈಗ 180 ಕ್ರಾಸ್ ಮಾಡಿ ಮುಂದಕ್ಕೆ ಸಾಗ್ತಾ ಇದೆ. ಎನಿ ಟೈಮ್ ನಮ್ಗೆ ಎಷ್ಟು ಶಾರ್ಟ್ ಟರ್ಮ್ ಅಲ್ಲಿ ಬಾಂಬ್ ಪ್ರೊಡ್ಯೂಸ್ ಮಾಡಬಹುದು ಅಷ್ಟು ಶಕ್ತಿಯನ್ನ ಭಾರತ ಹೊಂದಿದೆ ಈಗ ಅಂತ ಅನ್ನುವ ರಿಪೋರ್ಟ್ ಕೂಡ ಬರ್ತಿದೆ. ಸೊ ಯಾವುದೇ ಮಾರ್ಗದಲ್ಲಿ ಹೋದ್ರೂ ಕೂಡ ಆರ್ಥಿಕ ವಿಚಾರ, ಶಸ್ತ್ರಾಸ್ತ್ರ, ಬಿಸ್ನೆಸ್ಸು ಮತ್ತು ರಾಜತಾಂತ್ರಿಕ ಸಂಬಂಧಗಳು ಬಲಿಷ್ಠ ರಾಷ್ಟ್ರಗಳ ಜೊತೆ ಎಲ್ಲ ಕಡೆಯಿಂದನೂ ಈಗ Pakistan ಲಾಕ್ ಆಗಿದೆ. ಬಾಂಗ್ಲಾದೇಶಕ್ಕೂ ಕೂಡ ಈಗ ಎರಡನೆಯ ಪೆಟ್ಟು ಬಿದ್ದಂತಾಗಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.